ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈಗಿನ ಬೀದಿ ನೋಟ ಮಾಲಿಕೆಯಲ್ಲಿ ಇಂದಿನ ವಿಷಯ ದಕ್ಷಿಣ ಆಗ್ನೇಯದ ಬೀದಿ ನೋಟ. ಈ ರೀತಿ ನಿವೇಶನಕ್ಕೆ ದಕ್ಷಿಣಕ್ಕೆ ರಸ್ತೆ ಇದ್ದು ದಕ್ಷಿಣ ಆಗ್ನೇಯ ಭಾಗದಲ್ಲಿ ಈ ರೀತಿ ರಸ್ತೆ ಬಂದು ಸೇರಿದರೆ ಇದಕ್ಕೆ ದಕ್ಷಿಣ ಆಗ್ನೇಯದ ಬೀದಿ ನೋಟ ಎಂದು ಹೇಳುತ್ತೇವೆ. ಈ ರೀತಿ ದಕ್ಷಿಣ ಆಗ್ನೇಯದ ಬೀದಿ ನೋಟ ಇದ್ದಾವಾಗ ಇದು ಈ ನಿವೇಶನದಲ್ಲಿ ವಾಸವಾಗುತ್ತಿರುವವರಿಗೆ ತುಂಬ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ಈ ರೀತಿ ನಿವೇಶನದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡು ವಾಸವಾಗಿರುತ್ತಿರುವಂತಹ ವ್ಯಕ್ತಿಗಳಿಗೆ ಕನಿಷ್ಠ ಎಂದರೂ ಮೂರು ರೀತಿಯ ಆದಾಯ ಇರುತ್ತದೆ. ಮೂರೂ ರೀತಿಯ ಆದಾಯಗಳು ಸಹಿತ ತುಂಬ ಒಳ್ಳೆಯ ಆದಾಯವನ್ನೇ ನೀಡುತ್ತಿರುತ್ತವೆ. ಹೆಸರಿಗೆ ಮಾತ್ರ ಆದಾಯ ಎನ್ನುವ ಸಂದರ್ಭ ಇರುವುದಿಲ್ಲ. ಈ ರೀತಿ ಇದ್ದಾವಾಗ ಈ ರೀತಿ ನಿವೇಶನದಲ್ಲಿ ವಾಸವಾಗಿರುತ್ತಿರುವಂತಹವರಿಗೆ ಸುಲಭವಾಗಿ ಹಣ ಬರುವಂತಹ ಆದಾಯಗಳು ಇರುತ್ತವೆ. ಹೆಚ್ಚು ಶ್ರಮವಿಲ್ಲದೆ ಆದಾಯವನ್ನು ತರುವಂತಹ ಉದ್ಯೋಗಗಳು ಇರುತ್ತವೆ. ಅದರಂತೆಯೇ ಇವರಿಗೆ ತಂತಾನೆಯಾಗಿಯೇ ಪಬ್ಲಿಸಿಟಿ ಸಿಗುತ್ತದೆ. ರಾಜಕೀಯ ಕ್ಷೇತ್ರಗಳಲ್ಲಾಗಬಹುದು, ಅಧಿಕಾರ ಪಡೆಯುವಂತಹ ಸಂದರ್ಭಗಳಿರುವಂತಹ ಕ್ಷೇತ್ರಗಳಾಗಬಹುದು, ತಂತಾನೆಯೇ ಇವರನ್ನು ಹುಡುಕಿಕೊಂಡು ಬರುತ್ತವೆ. ಅದರೊಂದಿಗೆ ಇಲ್ಲಿ ನಿರ್ಮಿಸಿಕೊಂಡಿರುವಂತಹ ಮನೆ ವಾಸ್ತು ರೀತಿಯಾಗಿ ಇದ್ದಲ್ಲಿ ಕನಿಷ್ಠ ಕನಿಷ್ಠ ಎಂದರೂ ಪ್ರತಿ 3 ವರ್ಷಕ್ಕೊಂದು ಹೊಸ ಆಸ್ತಿಯನ್ನು ತೆಗೆದುಕೊಳ್ಳುವಂತಹ ಯೋಗವನ್ನೂ ಸಹಿತ ಈ ದಕ್ಷಿಣ ಆಗ್ನೇಯದ ಬೀದಿಯ ನೋಟ ಇಲ್ಲಿ ವಾಸಿಸುತ್ತಿರುವಂತಹವರಿಗೆ ನೀಡುತ್ತದೆ. ಹಾಗೆಯೇ ಸರಿಯಾದ ರೀತಿಯಲ್ಲಿ ನಿರ್ಮಿಸಿಕೊಂಡಿರುವಂತಹ ಮನೆಯ ಪ್ರತಿಫಲ ಇವರಿಗೆ ಬರುವಂತಹ ದುಡ್ಡನ್ನು ಎಣಿಸಲೂ ಸಹ ಸಮಯ ಇರುವುದಿಲ್ಲ ಎನ್ನುವಷ್ಟು ಆದಾಯವನ್ನು ಕೊಡುವಂತಹ, ಅಷ್ಟು ಒಳ್ಳೆಯ ಪ್ರತಿಫಲವನ್ನು ಕೊಡುವಂತಹ ನಿವೇಶನ ಈ ದಕ್ಷಿಣ ಆಗ್ನೇಯದ ಬೀದಿ ನೋಟ ಇರುವಂತಹ ನಿವೇಶನ. ಎಲ್ಲ ರೀತಿಯ ಒಳ್ಳೆಯ ಅನುಭವಗಳನ್ನು ಅನುಭವಿಸಲು ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಮನೆಯನ್ನು ನಿರ್ಮಿಸಿಕೊಂಡು ಪರಿಣಾಮಗಳನ್ನು ಅನುಭವಿಸುವುದು ತುಂಬ ಸೂಕ್ತ. ನಮಸ್ಕಾರ.